ಕುಮಟಾ ಪಟ್ಟಣದ ಎಪಿಎಂಸಿ ಟೆಂಡರ್ ಹಾಲ್ನಲ್ಲಿ ಹೊನ್ನಾವರ ಮತ್ತು ಸಿರ್ಸಿ ತಾಲೂಕು ವ್ಯಾಪ್ತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹುಲಸ್ವಾರ್ ಸಮಾಜದ ಅಭಿವೃದ್ಧಿ ಸಂಘದ ಉದ್ಘಾಟನೆ ಹಾಗೂ ಸನ್ಮಾನ ಸಮಾರಂಭವು ಅದ್ಧೂರಿಯಾಗಿ ನಡೆಯಿತು.
ಕಾರ್ಯಕ್ರಮವನ್ನು ಜಿಲ್ಲಾ ಉಪನಿರ್ದೇಶಕ ಉಮೇಶ್ ವೈಕೆ ಉದ್ಘಾಟಿಸಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಸಮುದಾಯದ ಮಕ್ಕಳಿಗಾಗಿ ಸರ್ಕಾರ ವಸತಿ ಶಾಲೆ ಅಭಿವೃದ್ಧಿಪಡಿಸಿ ಉತ್ತಮ ಶಿಕ್ಷಣ ಇನ್ನಿತರ ಸೌಲಭ್ಯಗಳು ನೀಡುತ್ತಿದೆ. ಇದರಿಂದ ಸಮುದಾಯದ ಮಕ್ಕಳನ್ನು ಇಲ್ಲಿಗೆ ಸೇರಿಸಿ ಪ್ರಯೋಜನ ಪಡೆದುಕೊಳ್ಳಬಹುದು. ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ದಾಮೋದರ ಹುಲಸ್ವಾರ್ ಮಾತನಾಡಿ, ಸಮಾಜದ ಮಕ್ಕಳು ಉನ್ನತ ವಿದ್ಯಾಭ್ಯಾಸ ಮಾಡಬೇಕು, ಅದಕ್ಕೆ ಬೇಕಾದ ಸಹಾಯ ಸಂಘಟನೆ ಮೂಲಕ ಸಾಧ್ಯ. ಹುಲಸ್ವಾರ್ ಸಮಾಜದ ಜನರಿಗೆ ನೆರವಾಗಬೇಕು ಎಂದರು. ಸನ್ಮಾನಿತ ಡಾಕ್ಟರ್ ವಿನಾಯಕ ಕೆ ಹುಲಸ್ವಾರ್ ಮಾತನಾಡಿ, ತಂದೆ ತಾಯಿ ತಮ್ಮ ಮಕ್ಕಳನ್ನು ಭಯಪಡದೆ ದೂರದ ಶಿಕ್ಷಣಕ್ಕೆ ಕಳುಹಿಸಬೇಕು. ಆಗ ಮಾತ್ರ ಮಕ್ಕಳು ಧೈರ್ಯದಿಂದ ಶಿಕ್ಷಣ ಕಲಿಯಲು ಸಾಧ್ಯವಾಗುತ್ತದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ದೇವಿದಾಸ್ ಹುಲಸ್ವಾರ್ ಮಾತನಾಡಿ, ಸಮಾಜದ ಅಭಿವೃದ್ಧಿಗೆ ಸದಾ ಸಂಘಟನೆ ನೆರವಾಗುತ್ತೆ. ಯುವಕರು ದುಶ್ಚಟದಿಂದ ದೂರ ಉಳಿಯಬೇಕು. ಯುವತಿಯರಿಗೆ, ಮಹಿಳೆಯರಿಗೆ ಸ್ವ ಉದ್ಯೋಗ ಪ್ರಾರಂಭಿಸಲು ಅದಕ್ಕೆ ಬೇಕಾದ ತರಬೇತಿ ಸಹಾಯ ಸಹಕಾರ ನೀಡುತ್ತಾ ಸಮಾಜದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗುತ್ತಾ ಸಮಾಜದ ಎಲ್ಲ ವರ್ಗದವರಿಗೂ ಸರ್ಕಾರ ಸೌಲಭ್ಯ ದೊರಕಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾ ಸಂಘಟನೆಯೊಂದಿಗೆ ಇರಬೇಕು ಎಂದರು. ಕಲಾಗಂಗೋತ್ರಿ ಅಧ್ಯಕ್ಷ ಎಂಟಿ ನಾಯ್ಕ್, ಬಿಎನ್ ನಾಗರಾಜ್, ನಿವೃತ್ತ ಶಿಕ್ಷಕ ಪಾಂಡುರಂಗ ಹುಲಸ್ವಾರ್ ಉಪಸ್ಥಿತರಿದ್ದರು. ಸಂಘದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಸಮಾಜದ ಹಲವು ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾವ್ಯಶ್ರೀ ಮತ್ತು ಸಂಜನಾ ಹುಲಸ್ವಾರ್ ಪ್ರಾರ್ಥಿಸಿದರು. ಕಾರ್ಯಕಾರಿ ಸದಸ್ಯ ಪ್ರಶಾಂತ್ ಹುಲಸ್ವಾರ್ ಸ್ವಾಗತಿಸಿದರು. ಕಾರ್ಯದರ್ಶಿ ಕೃಷ್ಣಾನಂದ ಹುಲಸ್ವಾರ್ ಪ್ರಾಸ್ತಾವಿಕ ಮಾತನಾಡಿದರು. ಎಂಟಿ ನಾಯ್ಕ್ ಅಳ್ಳಂಕಿ ನಿರೂಪಿಸಿದರು. Canara plus news, Kumta.